Afzalpur ತಾಲೂಕಿನ ಮಾಶಾಳ ಗ್ರಾಮದಲ್ಲಿ ಆಗಸ್ಟ್ 14ರಂದು ಸಂಗೊಳ್ಳಿ ರಾಯಣ್ಣಂದು ಪುತ್ಳ ನಮ್ಮ ಜನರು, ಯುವಕರು ಕೂಡಿ, ಮುಖಂಡರು ಕೂಡಿ ಮೂರ್ತಿ ಸ್ಥಾಪನೆ ಮಾಡಿರ್ತಾರೆ. ಆ ಮೂರ್ತಿ ಪಂಚಾಯತಿ ಜಾಗದಲ್ಲಿ ಇರುವುದರಿಂದ ಮತ್ತು ಇದು ಯಾರೋ ಒಬ್ಬರು ಗಾಣಿಗ ಸಮಾಜದ ಬಗ್ಗೆ ಅವರು, ಏ ನಮ್ಮದು ಇಲ್ಲಿ ಗಾಣ ದೇವತೆಗಳ ಆ ಜಾಗದಾಗ ಅಂತ ಹೇಳಿದ್ರು. ನಾವು ಹೋಗಿ ಮತ್ತು ತಾಲೂಕು ಅಧ್ಯಕ್ಷರು, ನಾವು ಜಿಲ್ಲಾಧ್ಯಕ್ಷರು ಕರೆಸ್ಕೊಂಡು ಅಲ್ಲಿ ಹೋಗಿ ಎಲ್ಲ ಡೀಟೇಲ್ ತೊಗೊಂಡೆವು. ಇಲ್ಲ, ಅವ್ರದ್ದು ಪಂಚಾಯತ್ ಜಾಗದಾಗದ, ನಿಮ್ಮದು ಪಂಚಾಯತ್ ಜಾಗದ, ಅವ್ರದ್ದು ಎಂಟ್ರಿ ಇಲ್ಲ, ನಿಮ್ಮದು ಎಂಟ್ರಿ ಇಲ್ಲ. ಮತ್ತು ಈಗ ಏನು ವಿಚಾರ, ಈ ದಿನ ಗಾಣ ದೇವತೆ ಅಂದು ಇಲ್ಲ, ಬನ್ನಿ ಕೂಡ ಅದು ಆಚರಣೆ ಅಲ್ಲೇ ಮಾಡ್ತಾರೆ. ಈಗ ಅದನ್ನು ಕೇಳ್ಕೊಂಡೆ, ಬನ್ನಿ ಕೂಡ ಆಚರಣೆ ಪೈಲ ಬೇರೆಯವ್ರ ತೋಟದಾಗ ಮಾಡ್ತಿದ್ರು, ಆ ಪೊಲಿಟಿಷಿಯನ್ ಮಗಲ ಮಾಡ್ತಿದ್ರು. ಈಗ ಇದು ಎಬ್ಸ್ಯಾರ, ಸುಳ್ಳು ಸುಳ್ಳು ಸುದ್ದಿ ಎಬ್ಸ್ಯಾರ. ಇದೆಲ್ಲ ಸುಮ್ಮನೆ ಊರಲ್ಲಿ ಸುಮ್ಮನೆ ಇಂಥವ್ರೆಲ್ಲ ನಾಲ್ಕು ಮಂದಿ ಏನಾರು ಹೇಳಿ ಜಗಳ ಹಚ್ಚ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣ ನಮ್ಗೆ ಒಬ್ಬರಿಗೆ ಸೊತ್ತಲ್ಲ, ಕುರುಬರಿಗೆ. ಸಂಗೊಳ್ಳಿ ರಾಯಣ್ಣವರು ದೇಶದ ಬಗ್ಗೆ ಹೋರಾಟ ಮಾಡಿದವರು ಅವರು. ಅದಕ್ಕೆ ಅವ್ರದ್ದು ಏನಾದರೂ ಮೂರ್ತಿ ಅದೇ ಸ್ಥಾನದಲ್ಲಿ ಇರ್ಬೇಕು. ಎಲ್ಲಿ ಇಟ್ಟಾರ ಪೈಲ ನಮ್ಮ ಸಮುದಾಯದವರು ಅಲ್ಲೇ ಇರಬೇಕು. ಒಂದೇಳೆ ಏನಾದರೂ ಕಿತ್ತ ಪ್ರಯತ್ನ ಮಾಡಿದ್ರು, ಏನಾರು ಮಾಡಿದ್ರು ಅಂತಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ಬೇಕು.
ಎಲ್ಲೋ ಒಂದ್ ಕಡೆ ಜೆ ಎಂ ಕೊರಬು ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತ ಕೆಲಸ ಏನಾದ್ರು ನಡೀತಿದೆಯಾ?
ನಡೀತದೆ ಸರ್. ರಾಜಕೀಯವಾಗಿ ಅವರು ಮುಂದೆ ಮುಂಚೂಣಿದಲ್ಲಿ ಬರ್ತಾರ, ಮುಂದೆ ಅವ್ರು MLA ಆಗ್ತಾರ. ಏನಾದರೂ ಅವರಿಗೆ ಮುಂದುವರೆ ಬಿಡಬಾರ್ದು ಅನ್ನೋ ಉದ್ದೇಶ ಹೊಚ್ಚಿಟ್ಟಿದ್ದಿದೆ.
ಸಂಗೊಳ್ಳಿ ರಾಯಣ್ಣ ಒಂದೇ ಜಾತಿಗೆ ಸೀಮಿತವಾದಂತ ವ್ಯಕ್ತಿ ಅಲ್ಲ, ಸ್ವತಂತ್ರ ಹೋರಾಟಗಾರ.
ಮತ್ತೆ ಹೇಳ್ತಾರೆ, ಸಂಗೊಳ್ಳಿ ರಾಯಣ್ಣ ನಮ್ಗೆ ಬೇಕು ಬೇಕು ಅಂದ್ರೆ ಅಲ್ಲೇ ಇರ್ಲಿ, ಬೇಕು ಅಂತ ಬಾಯಲ್ಲಿ ಹೇಳೋದು. ಮತ್ತೆ ಇಲ್ಲಿದ್ರೆ ಆಫೀಸರಿಗೆ ಟೈಟ್ ಮಾಡಿ ನೀವು ವಜಾಗೊಳಿಸ್ರಿ, ಅವ್ರಿಗೆ ಕರೆದು ಹೇಳ್ರಿ. ಈಗ ಅದಕ್ಕೂ ನಮ್ಮ ಮಂದಿ ಒಪ್ಪಿತ್ತು. ಇಲ್ಲ, ಅವರು ನಾವು ಕರೆದು ಒಂದು ಮಾತಾಡಮು, ಎಲ್ಲರೂ ಸೂಕ್ತವಾದ ಸ್ಥಳ ಅದ ಅಂತಂದ್ರೆ ಅದು ಕರೆದ್ರೆ ಬಂದಿಲ್ಲ ಅವರು.
ಸಂಗೊಳ್ಳಿ ರಾಯಣ್ಣ ಕುರುಬ ಸಮಾಜದ ಸ್ವತ್ತಲ್ಲ, ಸ್ವತಂತ್ರ ಹೋರಾಟಗಾರ. ಭಾರತ ದೇಶದ ಪ್ರತಿಯೊಬ್ಬರಿಗೂ ಸ್ವತಂತ್ರ ಕೊಡುವ ನಿಟ್ಟಿನಲ್ಲಿ ಅವರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನ ಕೊಟ್ಟಿದ್ದಾರೆ.
ಬಲಿದಾನ ಕೊಟ್ಟಿದ್ದಾರೆ.
ಅವರಿಗೆ ಶಿವು ಪ್ಯಾಟಿ ಅನ್ನುವಂತಹ ಸುಮಾರು 16ರಿಂದ 20 ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಮಾಶಾಳ ಗ್ರಾಮದಲ್ಲಿ ಎಲ್ಲರಿಗೂ ಬೇಕಾದಂತಹ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಶಿವು ಪ್ಯಾಟಿ ಅನ್ನುವಂಥ ವ್ಯಕ್ತಿಗೆ ಯಾಕೆ ಬೇಡವಾಗಿದ್ದಾನೆ ಅನ್ನುವಂಥದ್ದು.
ಯಾಕೆ ಬೇಡ ಅಂತಂದ್ರೆ ಇದೇ ರಾಜಕೀಯ ಕುತಂತ್ರಿ, ಮತ್ತೇನಿಲ್ಲ.
ರಾಜಕೀಯವಾಗಿ, ಸೈದ್ಧಾಂತಿಕವಾಗಿ.
ಅವರು ಹೇಳ್ಯಾರಲ್ಲ ಪೇಪರ್ದಾಗ, ಸಂಗೊಳ್ಳಿ ರಾಯಣ್ಣ ನಮಗೂ ಬೇಕು ಅಂತ ಹೇಳ್ಯಾರ. ಆದ್ರೂ ಇದೇ ರಾಜಕೀಯ ಮಾಡ್ತಾರ, ರಾಜಕೀಯ ಮಾಡ್ಬಾರ್ದಾಗ್ತದೆ, ರಾಜಕೀಯ ಬಿಟ್ಟು ಬರ್ಬೇಕಿದ್ರ. ನಿಮ್ಮ ಸಮುದಾಯದಲ್ಲಿಲ್ಲ, ನಮ್ಮದು ಸಮುದಾಯದಲ್ಲಿ ಅದ, ಇರ್ಲಿ, ಎಲ್ಲರೂ ಶಾಂತ ರೀತಿಯಿಂದ ಇರು ಅಂತ ಹೇಳಿ ಮಾಶಾಳ ಮಂದಿ ನಾವು ಹೇಳಕ್ ಬಯಸ್ತೀವಿ.
ಈಗ ಜೆ ಎಂ ಕೊರಬು ಅವ್ರಿಗೆ ಅವ್ರ ಬಗ್ಗೆ ಕ್ರಮ ತಗೋರಿ ಅಂತ ಹೇಳಿದಾರೆ. ಅದರ ಬಗ್ಗೆ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷರಾದ ತಾವೇನು ಹೇಳ್ತೀರಿ ಅದಕ್ಕೆ?
ಏನಾದರೂ ಅವ್ರ ಮ್ಯಾಗ ಕ್ರಮ ಆಯ್ತು ಅಂತಂದ್ರೆ ಸಮಾಜ ಮುಖಂಡರು ಹೌದು, ಸಮಾಜ ನಾಯಕರು ಹೌದು, ರಾಜ್ಯದ ಉಪಾಧ್ಯಕ್ಷ ಹೌದು, ಅವ್ರ ಮ್ಯಾಗ ಏನಾರ ಆಯ್ತು ಅಂದ್ರೆ ನಾವು ಹೋರಾಟ ಮಾಡಕ್ ರೆಡಿ.
ಇಡೀ ನಮ್ಮ ಕುರುಬ ಸಮಾಜ ಏನಪ್ಪ ಅಂದ್ರೆ ಅವ್ರ ಬೆನ್ನಿಂದ
ನಿಲ್ಲಕ್ ನಾವು ರೆಡಿ, ಅವ್ರ ಬೆನ್ನಿಂದಿದ್ವಿ.
ಕುರುಬ ಸಮಾಜ ಜೆ ಎಂ ಕೊರಬು ಅವರ ಒಂದು ರಾಜಕೀಯವಾಗಿ ಏನಾದರೂ ಅವ್ರ ಮಸಿ ಬೀಳುವಂತ ಕೆಲಸ, ಅವ್ರ ಹೆಸರು ಸುಖ ಸುಮ್ಮನೆ ತರುವಂತ ವಿಷಯದಲ್ಲಿ ಬಂದ್ರೆ ನೀವು ಕುರುಬ ಸಮಾಜ ಬದ್ಧರಾಗಿದ್ದೀರಿ, ಅವರ ಬೆನ್ನಿಗಿದ್ದೀರಿ ತಾವೆಲ್ಲ.
ಏನ್ ಬೇಕಾದ್ರೂ ನಾವು ಮಾಡಕ್ ಸಹಿಸಲ್ಲ, ಹೋರಾಟ ಮಾಡ್ತೀವಿ.